ಮಾಡ್ತೀನಿ.
ಅದಕ್ಕೆ ಹನುಮಂತಣ್ಣ
ಏನಾಯ್ತ್ರಿಪ್ಪ?
ಹೆಣ್ಣ ಹಾಡುವಂತ ಕಲಾವಂತರು ಎಲ್ಲಿಗೆ ಬಂದರಪ್ಪ ಅಂತ ಕೇಳಿದ್ರೆ ಆ ಹೊಳೆ ಅಲ್ಲೇ ಕುಳಗಾನ್ ಸುತ್ತ ಹಾಕತ್ತಾರ.
ಎಲ್ಲಿಗೆ ಬಂದಾರಪ್ಪ? ಹೌದಾ?
ಹಾ, ಅದಕ್ಕೆ ಮಾಡು ನಾ ಏನ ಹೇಳಿದ್ರಪ್ಪ ಚಂದ್ರನ,
ಹಾ ಹಾ ಏನ್ರಿಪ್ಪ?
ಕುಂತಾದೇವಿ ನಿಮ್ಮವ್ವ ಮದುವೆ ಆಗೋಕ್ಕಿಂತ ಮೊದಲ, ಹೌದಿಲ್ಲ, ಆ ಮಂತ್ರವನ್ನು ಜಪ ಮಾಡಿ ಮಕ್ಕಳ ಹಡದಾಳತ್ತೇಳಿ ಮಾಸ್ತರ್ ಹೇಳಿದ,
ಹಾ ಹಾ ಹೌದ್. ಹೌದಾ? ಹೇಳ್ರಿಪ್ಪ ಮಾಸ್ತರ.
ಹೌದಿಲ್ಲ?
ಹೌದ್.
ನೋಡ, ಮದುವೆ ಆಗೋಕ್ಕಿಂತ ಮೊದಲು ನಿಮ್ಮವ್ವ ಹಡದಾಳ,
ಹಾ, ನಿಮ್ಮ ಹರ್ದಾರ ಮದುವೆ ಆಗೋಕ್ಕಿಂತ ಮೊದಲ.
ಒಪ್ಪಿಗೆಯ ಮಾತ.
ಹಾ ಹಾ
ಆದ್ರನ ಆ ಮದುವೆ ಆಗೋಕ್ಕಿಂತ ಮೊದಲು ಏನು ಮಾಡ್ಯಾಳ?
ಏನ್ರಿಪ್ಪ?
ಕರುಣನ ಹಡದಾಳ, ಹೌದಿಲ್ಲ?
ಹೌದು, ಕರ್ಣನ. ಹೌದ್.
ಕಿವಿ ಒಳಗ ಯಾವ ಹುಟ್ಟಿ ಬಂದಾನ? ಕರ್ಣ ಹುಟ್ಟಿ ಬಂದಾನ, ಹೌದಿಲ್ಲ?
ಹೌದಾ? ಹೌದ್.
ಆ ಕರ್ಣಗ ನಿಮ್ಮವ್ವ ಮಲೆ ಹಾಲು ಕುಡಿಸ್ಬೇಕಾಗಿತ್ತು, ಜೋಪಾನ ಮಾಡ್ಬೇಕಾಗಿತ್ತು, ಹೌದಿಲ್ಲ?
ಹೌದಾ? ಹೌದ್.
ಯಾಕೆ ತೆಪ್ಪ ಕಟ್ಟಿ ನದಿ ಒಳಗೆ ಬಿಟ್ಟು ಬಂದತ್ತು ಕೇಳಿ ನಾನೇನು.
ಹಾ,
ಇದನ್ನ ಯಾರು ನಿಮ್ಮ ಮಾಯಿ ಹೇಳ್ತಾಳ? ಓ ಮಾಸ್ತರೇ,
ಯಾರು ಹೇಳ್ತಾರ ಮಾಸ್ತರ್ ಪ್ಯಾಂಟ್ ಎರ್ಸ್ಕೋ ಹೆಚ್ಚಾಗಿ.
ಎಲ್ಲಿದ ಮಾಸ್ತರ್?
ತಿರುಗಾಟಿ
ಪ್ಯಾಂಟ್ ಕಳಿತೈತಿ ನಾವು ಸ್ವಲ್ಪ ಸೀರೆ ಬಂದ ಸೀರೆ ಪ್ಯಾಂಟ್ ಕಳಿತೈತಿ, ಸೀರೆ ಬರ್ತೈತಿ,
ತಿರುಗಾಟಿ ಮ್ಯಾಲ ಬಂದಾವಲ್ಲ, ಅಟ್ ಹನುಮಂತ ಬಂದಾವ.
ಹೌದಿಲ್ಲ? ಅದಕ್ಕೆ ಹನುಮಂತನ ನೋಡ ವಿಷಯ, ಆ ಹೆಣ್ಣು ಹಾಡುವಂತ ಹಾಡುವಂತ ಕಲಾವಂತರು ಹಾಡುವಂತ ಕಲಾವಂತರು ಏನು ಹಾಡಿದ್ರಪ್ಪ ಅಂತ ಕೇಳಿದ್ರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಕೂಡಿ ಅನುಸೂಯಾದೇವಿ ಮನೆ ಒಳಗ ಕೂಸಾಗಿ ಬಿದ್ದಾರಂತೇಳಿ ಹಾಡ ಹಾಡಿದ್ರು ಅವ್ರು, ಹೌದಿಲ್ಲ?
ಏನಾಯ್ತ್ರಿಪ್ಪ? ಆಹಾ ಹಾ ಏನ್ ಹಾಡ್ಯಾರಪ್ಪ? ಹಾ ಹಾ ಹೌದ್. ಹೌದಾ? ಹೌದ್.
ಅಲ್ಲಿ ಕೂಸಾಗಿ ಬಿದ್ದಿದ್ದು ಖರೆ ಇಲ್ಲ ನಂಗಿಲ್ಲ, ಹೌದಿಲ್ಲ?
ಇಲ್ಲ ಅನ್ನಂಗಿಲ್ಲ. ಹಾ
ಬ್ರಹ್ಮ ವಿಷ್ಣು ಮಹೇಶ್ವರ ನೋಡು, ಆ ಜಗತ್ತಿನೊಳಗ ಅನಸೂಯಾದೇವಿ ಅಂತ ಪತಿವ್ರತ ಹೆಣ್ಣುಮಗಳು ಯಾರು ಇದ್ರಿಕ್ಕಿಲ್ಲ, ಹೌದಲ್ಲ?
ಹೌದ್. ಹೌದ್. ಯಾರು?
ಅತ್ರಿ ಋಷಿ ಹೆಂಡತಿಯಾಗಿರ್ತಕ್ಕಂಥ ಅನಸೂಯಾದೇವಿ, ಅನಸೂಯಾದೇವಿ ಜಗತ್ತಿನಾಗ ಪತಿವ್ರತ ಹೆಣ್ಣುಮಗಳಕ್ಕಿ.
ಹೌದಾ? ಹಾ ಹಾ ಹೌದಾ?
ಅಕ್ಕಿ ಅಂತ ಪತಿವ್ರತ ಹೆಣ್ಣುಮಗಳು ಯಾರು ಇದ್ರಿಕ್ಕಿಲ್ಲ.
ಹೌದ್.
ಅವಾಗ ನೋಡು ನಿಮ್ಮ ಅವ್ವಗಳ ನಿಮ್ಮ ಅವ್ವಗಳ ನೋಡು, ಪಾರ್ವತಿ, ಲಕ್ಷ್ಮೀ, ಸರಸ್ವತಿ ಇವರು ಸುಮ್ಮ ಕುಂದ್ರಲಿಲ್ಲ, ಹೆಂಗಸರು ಇವರು, ಹೌದಿಲ್ಲ?
ಏನ್ ಮಾಡ್ರಿ ಅವ್ರ? ಇವರು ಹೆಂಗಸೂರೇ. ಹೌದ್.
ಇವರು ಸುಮ್ಮ ಕುಂದ್ರಲಿಲ್ಲ.
ಏನ್ ಮಾಡ್ರಿಪ್ಪ?
ಅವಾಗ ಮಾಡ್ಕೊಂಡಿರ್ತಕ್ಕಂಥ ಗಂಡಗೆ ಹೋಗಿ ಹೇಳ್ತಾರೆ, ಇಲ್ಲ ಜಗತ್ತಿನಾಗ ಅಕ್ಕಿ ಹೆಣ್ಮಗಳು ಬಹಳ ಒಳ್ಳೆ ಪತಿವ್ರತ ಹೆಣ್ಣು ಮಗಳಾಗಿ ಬಹಳ ಮೆರಳಕತ್ತಾಳು, ಆಕಿ ಪತಿವ್ರತ ಹಾನಿ ಮಾಡ್ಬೇಕಂತೇಳಿ ಹೋಗಿ ಮಾಡ್ಕೊಂಡಿರ್ತಕ್ಕಂಥ ಗಂಡಗಳಿಗೆ ಹೇಳಿದ್ರು.
ಏನಂತ? ಹೌದ್. ಹೌದಾ?
ಅವಾಗ ನೋಡ ಮೂರು ಮಂದಿ ಕೂಡಿ ಅನಸೂಯಾದೇವಿ ಪತಿವ್ರತ ಹಾನಿ ಮಾಡಕ್ ಬಂದ್ರು.
ಆಹಾ ಹೌದ್.
ಅವಾಗ ನೋಡು ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯಾದೇವಿ ಮನೆಯೊಳಗ ಕೂಸಾಗಿ ಬಿದ್ರು, ಹೌದಿಲ್ಲ?
ಆಹಾ ಹೌದಾ? ಹೌದ್.
ಅವಾಗ ಮೂರು ಮಂದಿ ಕೂಡಿ ಇವ್ರು ಏನಾರು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಇವ್ರು ಮೂರು ಮಂದಿ ಕೂಡಿ ಗಂಡನ ಕರ್ಕೊಂಡು ಬರ್ಬೇಕಂತೇಳಿ ಅನಸೂಯಾದೇವಿ ಮನೆಗೆ ಬಂದ್ರು.
ಆಹಾ ಏನ್ ಮಾಡ್ರು? ಹೌದ್.
ಅವಾಗ ಹೋಗಿ ಅನಸೂಯ ದೇವಿಗೆ ಬೇಡ್ಕೊತಾರ, ಯಾವ ನಮ್ಮದು ತಪ್ಪಾಗ್ಯದ, ನಮ್ಮ ಗಂಡುಗಳು ನಮಗೆ ಹೊಳ್ಳಿ ಕೊಡತ್ತೇಳಿ ಅನಸೂಯ ದೇವಿ ಕಾಲಿಗೆ ಬಿದ್ರು.
ಏನಂತ ಬೇಡ್ಕೊತ? ಹಾ, ಅವಾಗ ಏನ್ ಹೇಳ್ತಾರಿಪ್ಪ?
ಅವಾಗ ನೋಡಪ್ಪ ಅನಸೂಯ ದೇವಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಅವಾಗ ನೋಡ ತಪ್ಪನ್ನ ಮನ್ನಿಸಿ ಏನ್ ಮಾಡ್ಯಾರು, ನಿಮ್ಮ ಗಂಡುಗಳನ್ನ ನೀವೇ ಕೂಡ ಹಿಡ್ಕೊಂಡು ಹೋಗ್ರಿ ಅಂತೇಳಿ ಹೊಳ್ಳಿ ತಮ್ಮ ಗಂಡುಗಳನ್ನ ಹೊಳ್ಳಿ ಕೊಟ್ಟಾರ.
ಏನಪ್ಪ? ಹಾ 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 ಹೌದಾ?
ಹೌದಿಲ್ಲ? ಹೊಳ್ಳಿ ಗಂಡುಗಳನ್ನ ಕೊಟ್ಟಾರ ಖರೆ, ನಿಮ್ಮ ಗಂಡುಗಳನ್ನ ನಿಮ್ಗ ಕೂಣ ಹತ್ತಿಲ್ಲ ನನ್ನ ಚಿಗೋಗ್ರಿ.
ಹಾ ಹಾ ಹೌದು, ನಿಮ್ಮ ಗಂಡ ನಿಮಗೆ ಕೂಡ ಹತ್ತಿಲ್ಲ.
ಕೂಸಾಗಿ ಬಿದ್ದಾಗ ನಿಮ್ಮ ಗಂಡುಗಳ ನಿಮಗ ಕೂಣ ಹತ್ತಿಲ್ಲ.
ಏನು ತಗೋ? ಹಾ, ಏನ್ ಸ್ವಲ್ಪ ತಗೊಂಡಿದ್ರಿ ಅವಾಗ?
ಹೌದಿಲ್ಲ?
ಹಾ,
ಮಾಸ್ತರ್ ಮಾತಿ ಮಾತಾಡ್ರಿ ಹೆಂಗಿರ್ಬೇಕು ಗೊತ್ತೇನೆ?
ಹೆಂಗಪ್ಪ?
ಮಾತ್ನಾಗ ಮುಳು ಇರ್ಬೇಕ.
ಹೌದಾ? ಮಾತು ಮಾತಾಡ್ರೆ ಮಾತು ಗಾತಾಗಿರ್ಬಾರ್ದು.
ಹೌದಿಲ್ಲ?
ಹಾ ಹಾ
ಎಲ್ಲಿ ಮಾತಾಡ್ತಿ ಮಾತಾಡ, ಅಲ್ಲಿ ಒಂದು ನೆಗ್ಗಿನ ಮುಳ್ಳು ಇರುದ ನಮ್ದು
ಹೌದಾ? ನೆಕ್ಕಿನ ಮುಳ್ಳು ಹಿಂಗ್ ತಿರುಗರು ಸುತ್ತದ, ಹಿಂಗ್ ತಿರುಗರು ಸುತ್ತ.
ಚುಚ್ಚುದ ಅದು.
ಹಾ ಹಾ
ಹೌದಿಲ್ಲ? ಒಟ್ಟ ಮುಂದಿನ ಪಾಲಕ್ಕೆ ಬಂದ ಏನ ನಿಮ್ಮ ಗಂಡುಗಳನ್ನ ನೀವು ತಗೊಂಡು ಹೋಗ್ಯಾರ
ಹಾ ಹೋಗ್ಯಾರ.
ಹಂಗ ಏನ ಬ್ಯಾರೆದವ್ರು ತಗೊಂಡು ಹೋಗಿರು?
ಹಾ
ಹೌದಲ್ಲ?
ಹಾ
ಸರಜೋಡಿ ಹಾಡುವಂತ ಗಂಡ ಹೆಣ್ಣು ಹಾಡುವಂತ ಕಲಾವಂದ್ರು ಬಹಳ ಶಾಣರ್ದಾರು.
ಹಾ ಹಾ ಹಾ
ಅದಕ್ಕೆ ಇನ್ನೊಂದು ಮಾತು ಹೇಳ್ಯಾರ ಹನುಮಂತಣ್ಣ.
ಏನ್ ಹೇಳ್ಯಾರಪ್ಪ?
ಏನು ಹೇಳಾರಪ್ಪ ಅಂತಂದ್ರ, ಆ ಹೆಂಡತಿ ಮನೆ ನಡಗಂಬತ್ತ.
ಹಾ ಹಾ ಹೌದು, ಹೆಂಡತಿ ಮಣಿ ನಡ್ಕೊಂಬತ್ತ.
ಆ ಹೆಂಡತಿ ಮನಿ ಒಳಗಿದ್ದಳಪ್ಪ ಅಂತಂದ್ರ ಆ ಮನಿ ತಳ ತಳ ಹೊಳಿತೈತತ್ತ, ಮನಿ ಚಂದ ಕಾಣ್ತದತ್ತ.
ಹಾ ಹೌದಾ? ಹಾ
ಆ ಮನಿ ಬಳ್ಳಿ ಹಬ್ಬಕ್ಕೆ ಬಂದಾಳತ್ತಿ ಮನಿಗೆ
ಅಬಾ.
ತಿಳಿದಿಲ್ಲ ಅದು ಇದಾಗೈತೆ ಆಂಬಲ್ ಅದು.
ಹಾ ಏನಪ್ಪ?
ಅದಕ್ಕ ನೋಡ, ಹೆಂಡತಿ ಮನೆ ನಡಗಂಬ ಆಗ್ಬೇಕಾದ್ರ, ಹೌದಿಲ್ಲ, ನನ್ನ ಮಾಡ್ಕೊಂಡ ಮ್ಯಾಗ ನೀ ನಡಗಂಬ ಆಗಿದ್ದು, ನನ್ನ ಮಾಡ್ಕೊಳಕ್ಕಿಂತ ಮೊದಲ ನೀ ನಡಗಂಬಿದ್ದು.
ಹಾ ಹಾ ಹೌದು ಹೌದಾ? ಕೇಳಕ್ಕಿನ ಬಿಡ್ಬೇಡ ಸಟ್ಟ.
ಹೌದಿಲ್ಲ?
ಹಾ
ಮಸ್ತರ ವಿಚಾರ ಮಾಡ್ಕೊಂಡ್ ಮಾತಾಡು.
ಹೌದು ಹೌದು.
ಹೌದಿಲ್ಲ? ನೋಡ, ಮಾಡ್ಕೊಂಡ ಗಂಡಗ ನೀನ ನನ್ನ ಗಂಡ, ನೀನ ನನ್ನ ದೇವರು ಅಂತೇಳಿ ಯಾವ ಹೆಣ್ಣು ಮಗಳ ತಿಳ್ಕೊಂಡು ನಡೀತಾಳ?
ಹಾ ಹಾ ನೀನೇನಾರ ಪತಿ ದೇವ್ರ ಅಂತ ಹೇಳಿ.
ಹೌದಿಲ್ಲ?
ಹಾ
ಯಾವ ಹೆಣ್ಣು ಮಗಳ ತಿಳ್ಕೊಂಡು ನಡೀತಾಳ ಆ ಹೆಣ್ಣು ಮಗಳಿಗೆ ಮಾಸ್ತರ ಹೊಟ್ಟೆ ಕಷ್ಟ ಬರುದಿಲ್ಲ,
ಹೌದು. ಬರುದು ಕಂಟಿಗೆ ಬರುದು.
ಕಷ್ಟ ಬರುದಿಲ್ಲ.
ಹಾ
ಮಾಡ್ಕೊಂಡಿರ್ತಕ್ಕಂತ ಗಂಡಗ ಮೋಸ ಮಾಡಿ ಗಂಡನ ಮನೆಯನ್ನು ಬಿಟ್ಟು ಯಾವ ಹೆಣ್ಣು ಮಗಳ ತವರು ಮನೆಗೆ ಓಡಿ ಹೊಕ್ಕಾಳ, ಆ ಹೆಣ್ಣು ಮಗಳಿಗೆ ಒಟ್ಟ ನೋಡ ಜಗತ್ತಿನಾಗ ಮಾಸ್ತರ್ ಒಟ್ಟ ಸುಖ ಸಿಗುವುದಿಲ್ಲ.
ಬಡಿಯ. ಹೌದು, ಕಿಮ್ಮತ್ತು ಸಿಗುವುದಿಲ್ಲ.
ಹೌದಿಲ್ಲ?
ಹಾ ಏನಂತ?
ಅದಕ್ಕೆ ಹೇಳ್ತೀವಿ ನಾವ, ಗಂಡನ ಸೇವಾ ಮಾಡ.
ಹಾ ಹೌದು.
ಹೌದಿಲ್ಲ? ಮಾಡ್ಕೊಂಡಿರ್ತಕ್ಕಂತ ಗಂಡ ಗುಡ್ಡ ಇರಲಿ, ಕುಂಟ ಇರಲಿ, ಕಿವುಡ ಇರಲಿ, ಗಿಡ್ಡ ಇರಲಿ,
ಹಾ ಅವ್ ಸುಬ್ಬಳ ಮುದುಕ ಇರ್ಲಿ, ನಮ್ಮ ಹನುಮಂತನ ಗತೆ ಡಗ್ಗ ಬಡ್ಕೊತ್ತ.
ಅವ ಹೆಂಗ ಇದ್ರು ಕೂಡ ನನ್ನ ಪಾಲಿಗೆ ಗಂಡ ಅನ್ನತಕ್ಕಂಥವು ದೇವರದಾನ.
ಹಾ ದೇವ್ರವ.
ಹೌದಲ್ಲ?
ಹಾ
ಮಾಡ್ಕೊಂಡಿರ್ತಕ್ಕಂಥ ಗಂಡನ ಸೇವಾ ಮಾಡ, ಗಂಡನ ಪಾದ ಪೂಜೆ ಮಾಡ, ಗಂಡ ಹೇಳ್ದಂಗೆ ಕೇಳ್ಕೊಂಡು ನಡಿ.
ಇವ್ರು ಹೋದ್ ಹೆಂಗ ಕುಡಿಸಿ ಕಾಲ್ ತೊಳೆದು ನೀರು ಕುಡಿ.
ಕುಡಿ, ಎಂದಿಲ್ಲ ನಾಳೆ ಏನ್ ಮುಕ್ತಿ ಸಿಗುತ್ತೈತೆ ನನ್ನ ಗೊಬ್ಬವ.
ಹಾ. ಏನ್ ಹೇಳತ್ತ ಯಾರು ಚುಕ್ಕೊಬ್ಬವ್ವ?
ಬಂದಾಳಕ್ಕೆ ಹೇತಿ ಹಚ್ಚ ಹೇತಿ ಹಚ್ಚತ್ ಏನದ ನೀನ ಕೊಯ್ಯಪ್ಪ, ನಮ್ಮ ಕಡೆ ಚಾಕು ಪಾಕು ಇಲ್ಲ.
ಆಕಿನ ಬಾಡಿ ಹಚ್ಚಿ ಕೊಯ್ಲ ಮೂಗ ಕೊಯ್ ಸೊಂಡ ಕಾಯ್ಕೆ.
ಹೌದಿಲ್ಲ?
ಹಾ.
ಅದಕ್ಕೆ ನೋಡು, ಇನ್ನೊಂದು ಮಾತು ಹೇಳ್ತೀನಿ ನಿನಗ.
ಏನಂತ?
ನೋಡ, ನಿಮ್ಮ ಅವ್ವ ಒಬ್ಬಾಕಿ ಏನ್ ಮಾಡ್ಯಾಳು?
ಏನ್ ಮಾಡ್ಯಾರು?
ಗಂಡನ ಮಾತು ಮೀರ ತವ್ರ ಮನೆಗೆ ಹೋಗ್ಯಾಳ.
ಹೋಗ್ಯಾಳ.
ಹೌದಲ್ಲ?
ಹೋಗ್ಬೇಡ ಅಂದ್ರೆ ಹೋಗ್ಯಾಳಕ್ಕಿ.
ಹೋಗಬೇಡ ಅಂದ್ರು ನಿಮ್ಮ ಅವ್ವ ತವ್ರ ಮನೆಗೆ ಹೋಗ್ಯಾಳ.
ಹಾ.
ಹೌದಿಲ್ಲ? ನೋಡ, ಒಂದಾನ ಒಂದು ಸಮಯದೊಳಗ ದಕ್ಷ ಬ್ರಹ್ಮ ಏನ್ ಮಾಡ್ದ?
ಏನಾಗತ್ತಿ? ಏನ್ ಮಾಡಿದ?
ಯಜ್ಞ ಹೂಡಿದ.
ಹಾ.
ಹೌದಿಲ್ಲ? ಅವಾಗ ನೋಡ, ಎಲ್ಲಾ ದೇವಾನ ದೇವತೆಗಳಿಗೆ ಆಮಂತ್ರಣ ಕೊಟ್ಟಿದ್ದ.
ಹೌದು.
ಹೌದಲ್ಲ?
ಹಾ.
ಅವಾಗ ಆಮಂತ್ರಣ ಕೊಟ್ಟ ಕೂಡ್ಲೇನ ಆ ಎಲ್ಲಾ ಎಲ್ಲಾ ಅರವತ್ತು ಮಂದಿ ಎಲ್ಲ ಹೆಣ್ಣು ಮಕ್ಕಳು, ಹೌದಿಲ್ಲ, ಐವತ್ತೊಂಬತ್ತು ಮಂದಿ ಹೆಣ್ಣು ಮಕ್ಕಳೆಲ್ಲ ಆ ಎಲ್ಲಿ ಹೊಂಟ್ರು?
ಏನಾತ್? ಹಾ. ಹೌದು. ಎಲ್ಲಿ?
ನಮ್ಮ ಅಪ್ಪ ಯಜ್ಞ ಹೂಡೇನ ಅಂತೇಳಿ ಆ ದಕ್ಷ ಬ್ರಹ್ಮಣ ಯಜ್ಞಕ್ಕೆ ಹೊಂಟ್ರು.
ಹಾ. ಹೊಂಟಾರ.
ಹೌದಿಲ್ಲ?
ಹೌದು.
ಅವಾಗ ನೋಡು, ದ್ರಾಕ್ಷಾಯಣಿ ಏನ್ ಮಾಡ್ಯಾಳ?
ಏನ್ ಮಾಡ್ಯಾರು?
ಹೌದಲ್ಲ?
ಹಾ.
ನಮ್ಮ ಅಪ್ಪ ಯಜ್ಞ ಹೂಡ್ಯಾಳ, ನಮ್ಮ ಅಕ್ಕ ತಂಗಿಯರು ಎಲ್ಲಾರು ಹೊಂಟಾರು.
ಹಾ. ಇಡೀ ಲೋಕದವ್ರು ಎಲ್ಲಾರು ನಡೆದ್ರು.
ಹೌದಿಲ್ಲ?
ಹಾ.
ನಾನು ಹೋಗ್ಬೇಕಂತೇಳಿ ಹೋಗಿ ಮಾಡ್ಕೊಂಡಿರ್ತಕ್ಕಂತ ಗಂಡಗ ಹೋಗಿ ಕೇಳ್ತಾಳ, ಪತಿದೇವ, ನಮ್ಮ ಅಪ್ಪ ಯಜ್ಞ ಹೂಡ್ಯಾಣ, ಹೌದಿಲ್ಲ, ನಾವು ಹೋಗೋ ನೋಡಿ ಅಂತೇಳಿ ಹೋಗಿ ಗಂಡಗೆ ಹೇಳ್ತಾಳ.
ಏನಂತ? ಹಾ. ಹೌದ್. ಹಾ. ಹಾ.
ಅವಾಗ ಮಾಡ್ಕೊಂಡಿರ್ತಕ್ಕಂತ ಗಂಡ ಹೇಳ್ತಾನ, ಇನ್ನೊಂದ್ ಸ್ವಲ್ಪ ಬಿಡ್ರಿ, ಮಾಡ್ಕೊಂಡಿರ್ತಕ್ಕಂತ ಗಂಡ ಹೇಳ್ತಾನ, ದೇವಿ ಅಲ್ಲಿಗೆ ಹೋಗಬೇಡ.
ಏನಂತ ಹೇಳಿದ? ಏನಂತ? ಹೋಗಬೇಡ.
ಹೌದಿಲ್ಲ? ಅಲ್ಲಿ ಹೋದ್ರೂ ನಿನಗೆ ಮಾನ ಸಿಗಂಗಿಲ್ಲ,
ಕೈಲಾರ ಮನಿ ಕಳ್ಸಿಗಿತ್ತಾಗಿ ಹೋಗಬೇಡ, ಕಿಮ್ಮತ್ತ ಸಿಗುದಿಲ್ಲ.
ಕಿಮ್ಮತ್ತು ಸಿಗುದಿಲ್ಲ, ಅವರ ನಿನ್ನ ಕರೆದಿಲ್ಲ.
ಹಾ. ಹೌದು.
ಹೌದಿಲ್ಲ?
ಹೌದು.
ಕರೀಲಾರ್ದೆ ಹೋಗಬೇಡ, ಅಲ್ಲಿ ಹೋದ್ರೂ ನಿನಗೆ ಮಾನ ಸಿಗಂಗಿಲ್ಲ, ಹೊಳ್ಳನೆ ಇಲ್ಲಿಗೆ ಬಂದ್ರೆ ನಿನಗೆ ಜಾಗ ಇಲ್ಲ.
ಹಾ. ಸಿಗುದಿಲ್ಲ. ಹೌದು.
ಇಟ್ಟು ಅಂದ್ರೂ ಕೂಡ ಗಂಡನ ಮಾತು ಮೀರಿ ಹೋದಳು.
ಗಂಡನ ಮಾತು ಮೀರಿ ನಡೆದು ಏನಾತು ಮುಂದ?
ಹೌದಲ್ಲ?
ಹಾ.
ಅವಾಗ ನೋಡ, ದಕ್ಷ ಬ್ರಹ್ಮಣ ಯಜ್ಞಕ್ಕೆ ಹೋದಳು.
ಹೌದು ಹೌದು.
ಅಪ್ಪ ಯಜ್ಞ ಹೂಡಿದ, ಈಕಿನ ಕರೆದ ಒಂದು ಚೆರಿಗೆ ನೀರು ಕೊಡ್ಲಿಲ್ಲ.
ಹಾ. ಯಾರು ಕರೀಲಿಲ್ಲ, ಯಾರು ಮಾತಾಡ್ಸಲಿಲ್ಲ.
ಹೌದಿಲ್ಲ?
ಹೌದು.
ಅವಾಗ ನೋಡ, ನಿಮ್ಮವ್ವ ಏನು ಮಾಡ್ಯಾಳ?
ಏನ್ ಮಾಡ್ಯಾರು?
ದ್ರಾಕ್ಷಾಯಿಣಿ ಏನು ಮಾಡ್ಯಾಳು?
ಹಾ ಹಾ.
ಇಲ್ಲಾಕ ಬಂದಾಳಕ್ಕೆ ಸುಡುಗಾಡಕ ಅವನು ಹೇತಿ ಬೂದು ಬಡಕಿನ ಹೇತಿ.
ಹಾ.
ಹೌದಿಲ್ಲ?
ಹೌದು.
ಅಪ್ಪಗಿಂತ ಹೇಳಿಸಿ ಮಾತಾಡೋಣ.
ಹೌದು.
ಮಗಳು ಹೋಗಿ ಯಜ್ಞದೊಳಗ ಸುಟ್ಟುಕೊಂಡು ಸತ್ತಳು.
ಹೌದು. ಅದ ಯಜ್ಞ ಹೊಡಿದ ಅದ್ರಾಗ ಸಿಗತ್ಲಕ್ಕಿ.
ಹೌದಿಲ್ಲ?
ಹಾ.
ಹೊಳ್ಳಿ ನೋಡನೆ, ಪಾರ್ವತಾ ದೇವಿಯಾಗಿ ಹುಟ್ಟಿ ಬಂದ.
ಪರ್ವತ ರಾಜನ ಮಗಳಾಗಿ ಪಾರ್ವತಿಯಾಗಿ ಹುಟ್ಟಿ.
ಹೌದಿಲ್ಲ?
ಹಾ.
ಪರಮಾತ್ಮನ ನನ್ನ ಗಂಡ ಆಗಬೇಕು, ಅವನನ್ನ ನನ್ನ ಲಗ್ನ ಆಗಬೇಕು,
ಇವೇ ನನ್ನ ಗಂಡಾಗಿ ಬರ್ಬೇಕಂತ ಹೇಳಿ
ಅವ ನನ್ನ ಗಂಡ ಆಗಬೇಕಂತೇಳಿ ನಿಮ್ಮವ್ವ ಏನ್ ಮಾಡಾಳು? ಕಾಲ ಮ್ಯಾಲ ಮಾಡಿ ತಲಿ ತಳಗ ಮಾಡಿ.
ಎಷ್ಟು ವರ್ಷ?
ಹೌದಿಲ್ಲ?
ಹಾ.
ಯಾಕಂದ್ರೆ ನಿಮ್ಮವ್ವ ಎಷ್ಟೋ ವರ್ಷ ತಪಸ್ಸು ಮಾಡ್ಯಾಳ.
ಹೌದು, ಒಂದು ವರ್ಷ ಅಲ್ಲಿ, ಎರಡು ವರ್ಷ ಅಲ್ಲಿ, ಮೂರು ಸಾವಿರ ವರ್ಷ ತಪಸ್ಸು ಮಾಡಿ.
ಇವ ನನ್ನ ಗಂಡ ಆಗಿ ಬರ್ಬೇಕಂತ ಹೇಳಿ.
ಹೌದಿಲ್ಲ?
ಅದೇನು ಕಳಿಂಬಿದಿತ್ತು?
ಅಲ್ಲೇ ಕೊಳೆದಾಗಿತ್ತು ನನಗ.
ಹಾ, ಇಲ್ಲಿ ಗೊತ್ತಾನ ಪರಮಾತ್ಮ ಇವ.
ಹೌದಿಲ್ಲ?
ಹಾ,
ಅದಕ್ಕ ಮಾಡ್ಕೊಂಡಿರ್ತಕ್ಕಂತ ಗಂಡಗ ಕಡಿಮೆ ಅನ್ನಕ್ ಹೋಗ್ಬೇಡ್ರಿ.
ಹೌದು.
ಹೌದಿಲ್ಲ?
ಹಾ
ಬೇಡ, ನೀ ನಾಲ್ಕು ಮಂದಿ ಒಳಗ ಕೈಯಾಗ ಮುತ್ತಿನ ಅರ್ಥ ಹಿಡ್ಕೊಂಡ, ಹೌದಿಲ್ಲ, ನಾಲ್ಕು ಮಂದಿ ಆ ಕಡೆ ಹೋಗ್ಬೇಕಾದ್ರ ಮಾಡ್ಕೊಂಡಿರ್ತಕ್ಕಂತ ಗಂಡ ಇದ್ದಾಗ ನಿನಗೆ ಚಾನ್ಸ್ ಐತಿ ಮಾಸ್ತರ.
ಹಾ, ಹೌದು ಹೌದು. ನಿನಗ ಚಾರ್ಜ್ ಬರ್ಬೇಕನ್ನ ನಾನೇ ಕಾರಣ.
ಹೌದಿಲ್ಲ?
ಹಾ,
ಮಾಡ್ಕೊಂಡಿರ್ತಕ್ಕಂತ ಗಂಡ ಇತ್ತಪ್ಪ ಅಂತಂದ್ರ ಆ ಕೈಯಾಗ ಮುತ್ತಿನ ಆರತಿ ಹಿಡ್ಕೊಂಡು ನಾಲ್ಕು ಮಂದಿ ಒಳಗೆ ಹೋಗುವಟ್ಟ ಚಾನ್ಸ ನಿಮ್ಮ ಹೆಣ್ಣು ಮಕ್ಕಳಿಗೆ ಐತಿ.
ಹೌದು. ಒಂದ್ ಅರಿಶಿನ ಯಾಕೆ ಬಂದು ಅರಿಶಿನದಾಗಲಿ, ಒಂದ್ ಎದ್ರದಾಗಲಿ, ಒಂದ್ ಉಡಿ ತುಂಬುದಾಗಲಿ, ಒಂದ್ ಬಾಯಿಕಾರಿ ಆಗಲಿ, ಒಂದ್ ಬೋರಿನಾಗಲಿ, ಎದ್ರ ಬೇಕಾದಾಗಲಿ ಉಡಿ ತುಂಬಬೇಕಾರ ಕಂಬಳಿ ಹಾಸಿ ಗುಡಿಸಿ ಉಡಿ ತುಂಬ್ತಾರೆ.
ಹಾ,
ಯಾಕ ನಾ ಇದ್ದಾಗ ತುಂಬ್ತಾರೆ ನಂದ.
ನೀ ಇದ್ದಾಗ ತುಂಬುತ್ತಾರ.
ಹೌದು.
ಜೇನು ಕಡ್ತ ನಮ್ಮ ಹುಡುಗ ಹೋತಂದ್ರ
ಏನಾಕತ್ತಿ?
ಮ್ಯಾಲ ಇಲ್ಲ, ಅಕಸ್ಮಾತ್ ಹೋತಂದ್ರ, ಹೌದಿಲ್ಲ, ಅಕಸ್ಮಾತ್ ಇವ ನೆಗೀರ್ ಹೋದಂದ್ರ ಅವಾಗ ನೀನು ಯಾರು ಕರೆಯಂಗಿಲ್ಲ.
ಈಗ ಕಳಿಸ್ಬಾರ್ದಪ್ಪ. ಹಾ, ಹೌದು. ಹಾ,
ನನ್ನ ಗುಳಗೋಡ್ರ
ಹೌದು.
ನೀ ಎದಕ್ಕೂ ಬರುದಿಲ್ಲ,
ಅಟ್ ಹವಾತಿ.
ನೀ ಎದಕ್ಕೂ ಬರುದಿಲ್ಲ.
ಹಾ, ಎಲ್ಲಿ ಮೂಲ್ಯಾಗ ಅಲ್ಲಿ.
ಹೌದಿಲ್ಲ? ಹಾ, ನೀನ್ ಎಲ್ಲಿ ಬಿಡ್ಬೇಕು ಅಲ್ಲೇ ಬಿಡ್ಬೇಕ.
ಹೌದು.
ಬಾಳ ಜಾಕಿಲೆ ಮಾತಾಡ್ರ ನಮ್ ನೋಡಿ.
ಹಂಗ ನಮ್ಮ ಅಪ್ಪನ್ ಚಾರ್ಜ್ ಉಳಿಸ್ಯಾನ.
ಹಾ, ಯಾಕಪ್ಪ ಅಂತಂದ್ರ ನೋಡ, ಗಂಡು ಮಕ್ಕಳಿಗೆ ಹತ್ತು ಮಂದಿನ ಅರವತ್ತು ಚಾನ್ಸ್ ಐತಿ.
ಹಾ, ಹೌದು. ಆಯ್ತ, ಹತ್ತು ಮಾಡ್ಕೊಂಡ್ ನೀವು ಚೀಯಾಡಿ ಕೂತ ನೋಡ.
ಹೌದಿಲ್ಲ?
ಹಾ, ಹೌದು.
ಒಂದು ಹೋತಪ್ಪ ಅಂತಂದ್ರ ಮತ್ತೊಂದು ತಗೊಂಡು ಬರುವಟ್ಟ ಪಾವರ್ ನಮ್ಮ ಅಪ್ಪಗಳಿಗೆ ಐತಿ.
ಒಂದ್ ಹೋದ್ರ ಒಂದ್ ತರ್ತೀನಿ, ಮುರುಳಿ ಬಸ್ ಇದ್ದಂಗದ.
ಹೌದಿಲ್ಲ? ನಿಂದ ಹಂಗಿಲ್ಲ, ನಿಂದ ಹಂಗಿಲ್ಲ.
ಮತ್ತಂಗ. ಹಾ,
ಮಾಡ್ಕೊಂಡಿರ್ತಕ್ಕಂತ ಗಂಡ ಹೋದಂದ್ರ ನಿಂದ ಹೊಳ್ಳಿ ಬರಂಗಿಲ್ಲ.
ಬಗೆ ಹರಿತ. ಹೌದು,
ಬರ್ತೈತೇನು?
ಹಂಗ್ಯಾಂಗ ಬರ್ತೈತಿ ಅದ.
ಹೇ, ಈಗ ಹೆಂಗ್ ಗೊತ್ತ ನೋಡು, ತುಕಾಂಡಿಲ್ಲ ಹಾಕು ಬರ್ತೈತಿ ಏನು ಚಾನ್ಸ್?
ಆಯ್ತು, ಸಂಸ್ಕೃತಿ ಯಾಕೆ ಕೂತಾಳ ಕೈ ಹೊಡೆ ಹಾಕೊಂಡು ತಲಿ ಐತೆ.
ಹೌದಿಲ್ಲ?
ಹಾ
ಅದಕ್ಕ ನಮ್ಮ ಅಪ್ಪಗಳಿಗೆ ಅಂತ ಚಾನ್ಸ್ ಐತಿ.
ಹಾ,
ನಮ್ಮ ಅಪ್ಪಗಳು ಜಗತ್ತಿನ್ಯಾಗ ಹೆಚ್ಚಿನ ಸ್ಥಾನದೊಳಗದಾರು.
ಹೌದು ಹೌದು.
ಹೌದಿಲ್ಲ?
ಹಾ,
ನಾಲ್ಕು ಮಂದಿನ ಅಳವಟ್ಟ ಚಾನ್ಸ ನಮ್ಮ ಅಪ್ಪಗಳಿಗೆ ಐತಿ.
ಆಯ್ತು.
ನಿಂದ ಒಂದು ಹೋತಂದ್ರ ನಿನಗೆ ಹೊಳ್ಳಿ ಮಾಡ್ಕೊಂಡು ಬರೋಟ ಪಾವರ್ ಇಲ್ಲ.
ಹಾ,
ಮಾಡ್ಕೊಂಡು ಬಂದ್ರ ನಿನಗೆ ಮುತ್ತೈದಿ ಸ್ಥಾನ ಇಲ್ಲ. ಹೌದಿಲ್ಲ?
ಇದು ಅಟ್ಟ ಯಾಕಪ್ಪ ಇನ್ನೊಂದತ್ತಿ.
ಏನ?
ರಾತ್ರಿ ಹತ್ತು ಹಿಡ್ಕೊಂಡು ಹನ್ನೊಂದು ಆಗ್ಲಿ ಬಾರ ಆಗ್ಲಿ, ನಮ್ಮ ಶಂಕರ್ ಮನಿ ಬಿಟ್ಟು ಹೋದ್ರು ಹಣ್ಣು ಹನ್ನೊಂದಾದ ಒಂದ್ ಗಂಟೆ ಆಗ್ಲಿ, ಎರಡು ಗಂಟೆ ಮೂರು ಗಂಟೆ ಬಂದ್ರು ಯಾರು ಕೇಳಿದ್ರು ಮನ್ಯಾಗ.
ಹಾ, ಹೌದು.
ಈಕೆ ಒಂದು ಹತ್ತು ನಿಮಿಷ ಲೇಟ್ ಆಗ್ಲಿ ಏನಕತ್ತಿ ಎಲ್ಲಿ ಹೋಗಿದ್ಯಾರಮ್ಮ?
ಹಾ,
ಏಯ್,
ಇಲ್ಲೇ ಇಲ್ಲೇ ಹೋಗಿ ಗೆಳತಿ ಮನೆಗೆ ಹೋಗ್ಲ.
ಹಂಗ ನಮ್ಮ ಅಪ್ಪ ಲೈಸೆನ್ಸ್ ಉಳಿಸ್ಯಾನ, ಕೀರ್ತಿ ಉಳಿಸ್ಯಾನ.
ಹೌದು,
ನಿನಗ ಅಟ್ಟ ಅದ್ಯಾಕ ಅಧಿಕಾರ ಇಲ್ಲ?
ಯಾಕಂದ್ರ ಹಂಗಿಲ್ಲ.
ಹಾ,
ಜಗತ್ತಿನೊಳಗ ನೋಡ, ಹೆಣ್ಣು ಅನ್ನತಕ್ಕಂತ ಕಡಿಮೆ ಐತಿ ಮಾಸ್ತರ.
ಹೌದು.
ಹೆಣ್ಣಿಗೆ ಹೆಚ್ಚು ಅನ್ನಕ್ ಹೋಗಬೇಡ, ಗಂಡಿಗೆ ಕಡಿಮೆ ಅನ್ನಕ್ ಹೋಗಬೇಡ.
ಹಾ,
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇಳ್ಯಾರ ಅವರು.
ಏನಂತ ಏನಪ್ಪ?
ಏನ್ ಹೇಳ್ಯಾರಪ್ಪ ಅಂತಂದ್ರ, ಅರ್ಜುನ ಹೆಂಗ ಸಾಗ್ಯಾನ?
ಹಾ, ಹೌದು.
ಹೌದಲ್ಲ? ಮುಂದ ವಿಷ್ಣು ಮೋಹಿನಿ ರೂಪ ತೊಟ್ಟಾನ, ಅವು ಹೆಂಗ್ ಸಾಗ್ಯಾನ?
ಹಾ,
ಮುಂದೆ ಏನ್ ಹೇಳ್ತಾನ?
ಏನತ್ತ?
ಆ ನಾರದ ಮುನಿ ಹೆಂಗಸಾಗ್ಯಾನ, ಅವು ಮಕ್ಕಳ ಹಡದಾನ.
ಹೌದು. ಹೌದು.
ಹೌದಿಲ್ಲ?
ಹಾ.
ನೋಡ, ನಮ್ಮಪ್ಪಗಳ ಹೆಂಗಸರು ಆಗಬೇಕಾದ್ರ ನಿಮ್ಮಂತ ಹೆಣ್ಮಕ್ಳ ಸಂಬಂಧ ಆಗ್ಯಾರ.
ಹಾ. ಹಾ? ಅಲ್ಲಿ ಸೀರೆ ಉಡ್ಬೇಕಾದ್ರೆ ಹಂಗ ಹುಟ್ಟಿಲ್ಲವ.
ಹೆಂಗ್ ಹುಟ್ಟಾನ?
ಒಂದು ಕಾರಣತಿ.
ಏನ?
ಏನ್ ಕಾರಣಪ್ಪ?